ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಕನ್ನಡ ಕನ್ನಡ ಕಲಾವಿದರನ್ನ, ಕನ್ನಡದ ಗಾಯಕರನ್ನ, ಕನ್ನಡದ ಸಾಹಿತಿಗಳನ್ನ, ಎಲ್ಲ ಕನ್ನಡದವ್ರನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಕನ್ನಡವನ್ನ ಬೆಳೆಸಿ ಅಂತ ಹೇಳ್ತಾ ಈ ಮೂಲಕ I am so thankful sir, thank you so much.
ಶೂಲಕ್ಕಿರುವಂತಹ ಶಕ್ತಿ ಇದೆ ಅಲ್ವಾ, ಅದು ನಿಮ್ಮ ಧ್ವನಿಯಲ್ಲಿದೆ ಅಮ್ಮ, ಧ್ವನಿಯಲ್ಲಿದೆ ಅಮ್ಮ.
ನಾನು ಆಕ್ಚುಲಿ ನಾನು ಆಕ್ಚುಲಿ ವಿಜಯ್ ಸರ್ಗೆ ಗೊತ್ತಿಲ್ಲ, ಬಟ್ ನಮಗೆ ಚೆನ್ನಾಗಿ ಗೊತ್ತು. ಯಾಕಂದ್ರೆ ನಮ್ಮ ಯಾವಾಗಲೂ ಹೇಳೋದು ವಿಜಯ್ ಸರ್ ಎಷ್ಟು ಅವರ ಹಳೆಯ ಸಿನಿಮಾ ಜನಪದ ಗಾಯಕರು ಎಷ್ಟು ಅವರ ಹಳೆಯ ಸಿನಿಮಾ ಜನಪದ ಗಾಯಕರಿಗೆ ಸಾಕಷ್ಟು ಒತ್ತು ಕೊಟ್ಟು, ಅದೇ ನಮಗೆ ಸಾಕಷ್ಟು ಒತ್ತು ಕೊಟ್ಟು, ಅದೇ ನಾವು ಅಮೆರಿಕ ಅಮೆರಿಕ.
ಥಿಯೇಟರ್ನಲ್ಲಿ ಸಿನಿಮಾ ಒಂಥರ ಎಲ್ಲ ರಂಗಗಳಿಂದ ಸಿನಿಮಾ ರಂಗಕ್ಕೆ ಒಂದು ಕೂಡಿದಂತಹ ಒಂದು ಪ್ರಪಂಚ ಅಂತ ಅನ್ಸುತ್ತೆ. ಇಲ್ಲಿ ಜನಪದ ಲೋಕದಿಂದ ಸವಿತಕ್ಕ ಅವರು, ಅಲ್ಲಿ ರಂಗಭೂಮಿಯಿಂದ ಅವರು ಕಿರುತೆರೆಯಲ್ಲಿ ಹಲವಾರು ಧಾರಾವಾಹಿಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ ಪ್ರಿಯಾ ಅವರು ಇವಾಗ ಸಿನಿಮಾಗೆ. ಅದೇ ರೀತಿ ನಿಮ್ಮ ಪರಿಚಯನ ಮಾಡ್ಕೊಳ್ಳಿ ಮೇಡಮ್ ಪ್ಲೀಸ್.
ಚಾಮುಂಡಿ ತಾಯಿ ನೆಲೆಸಿರುವಂತಹ ನಾಡು ಮೈಸೂರು. ನಾನು ಅಲ್ಲಿಂದ ಬಂದಿದ್ದೀನಿ. ಈ ಸಿನಿಮಾ ಹೆಣ್ಮಕ್ಳಿಗೆ ತುಂಬಾ ಹತ್ರವಾದಂತಹ ಸಿನಿಮಾ. ಸೊ ಗಂಡು ಮಕ್ಳು ಅಲ್ಲದೆ ಹೆಣ್ಮಕ್ಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
Thank you.
Thank you.
Press ಮೀಟಲ್ಲಿದ್ದೀನಿ.
ಎಲ್ಲರಿಗೂ ನಮಸ್ಕಾರ.
ಪ್ರೆಸ್ ಪ್ರೆಸ್
I am so sorry I'm late, sorry ಅಣ್ಣ.
ಹಾಂ ಸರ್, ಹೇಳಿ ಸರ್.
ಆ್ಯಂಡ್ ಹೇಳ್ಬೇಕಂದ್ರೆ ನನ್ನ ನನ್ನ ಹೆಸರು ಆಶ್ ಮೆಲೋ ಸ್ಟೈಲ, A K A Aishwarya.
ಹಾಂ, Bhima Bhima sir, ಹಾಂ sir.
So experience ಅಂತ ಹೇಳಕ್ ಬಂದ್ರೆ I think
ಅಲ್ಲ, ಭೀಮ Bhima cinema press meet.
ತುಂಬ ಸೈಡ್ ಆಕ್ಟಿಂಗ್ ಇಲ್ಲದೆ, ಸ್ಕೂಲ್ ಇಲ್ಲದೆ ಬರೋದಂದ್ರೆ.
Thank you. ಅವರು ಆಕ್ಚುಯಲ್ ಬಾಂಬ್ಗಳು ಬೇಯಿಸುವಂತ ರೀತಿಯಲ್ಲಿ ಡಿಸೈನ್ ಮಾಡಿದ್ದಾರೆ ಪಾತ್ರಗಳನ್ನ ಆಗಿದೆ. ಸೊ ಪೋಸ್ಟ್ ಆಗಿದೆ. ಸೊ ಪೋಸ್ಟ್ ಹಾ.
ಕೇಳಿ ಕೇಳಿ ದಯವಿಟ್ಟು ಎಲ್ಲ ವಿಜಯ್ ಸರ್ ಫಾಸ್ಟ್ ಫಾಸ್ಟ್ ಆಗಿ ಸಾಕಷ್ಟು ವಿಷಯ ಇದೆ ತಿಳಿಸೋದಕ್ಕೆ. ಚಿಕ್ಕದಾಗಿ ಪರಿಚಯ ಈ ವೇದಿಕೆಯಲ್ಲಿ ಸಾಕು, ಅವರ ಪಾತ್ರ ಅವರ ಪರಿಚಯವನ್ನ ಮಾಡ್ಕೊಳ್ಳುತ್ತೆ. ಸ್ಕ್ರೀನ್ ಇದೇ ಹಾಡಿನ ಒಂದು ವೇದಿಕೆಯಲ್ಲಿ ಯಾಕಂದ್ರೆ ನಮ್ಮ ಡಿಟೋ ಸೈಕ್ ಸಾಂಗ್ ಈಗ ಪ್ರತಿಯೊಬ್ಬರ ಮೈಂಡಲ್ಲೇ ಒಂದು dance ಮಾಡುವಂಥದ್ದು. ಅವರ ಹಾಡನ್ನ ಈಗ ಲೈವ್ ಆಗಿ ಈ ವೇದಿಕೆಯಲ್ಲಿ ಕೇಳೋಣ. ನಿಮ್ಮ ಮುಂದೆ ಎಂ ಸಿ ವಿಜು ಹಾಗೂ
ಗುಡ್ ಬಾಯ್ಸ್. ಸೊ ಸಾಂಗ್ ಅಲ್ಲಿ ಮಾತ್ರ.
ನಮ್ಮಲ್ಲಿ ಹಳೆ ಚಾಕುಗಳಿಗೆ, ಬಂಡಾಗಿರೋ ಮಚ್ಚಿಗಳಿಗೆ, ಬೆಂಡಾಗಿರೋ ಬ್ಲೇಡ್ಗಳಿಗೆ ಬನ್ನಿ ಸರ್, ಬನ್ನಿ ಮೇಡಮ್.
ಮುಂದೆ ಬಂದ್ರೆ.
ಧನ್ಯವಾದಗಳು.
Rahul Ditto and M C Biju, thank you. ನಂಗೆ ಸ್ಪೆಷಲ್ ಅನ್ಸುತ್ತೆ ಏನ್ ಗೊತ್ತಾ, ಬ್ಯಾಡ್ ಬಾಯ್ಸ್ ಅಂತ ಇವ್ರು ಹಾಡ್ ಹಾಡಿ ಗುಡ್ ಗೈಸ್ ಅಂತ ಹೇಳಿಸ್ಕೊಂಡಿದ್ರು. ಈ ಹಾಡ್ ಬರೋ ತನಕ ನಿಮ್ ಚಾಪ್ಟರ್ ಒಂದು ಲೈಫ್ನಲ್ಲಿ. ಈ ಹಾಡ್ ರಿಲೀಸ್ ಆದ್ಮೇಲೆ, ಹಾಡ್ ಜನ ಎಲ್ಲ ಕೇಳಾದ್ಮೇಲೆ ಲೈಫ್ ಒಂದು ಬೇರೆ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇದೆ, ಒಳ್ಳೆ ಟ್ರ್ಯಾಕ್ ಹೋಗ್ತಾ ಇದೆ ಅಂತ ಅನ್ಸ್ತಾ ಇದೆ. ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಎಸ್, ಖಂಡಿತ. ಆ, ಬರೀ ಕಾನ್ಶಿಯಸ್ ರ್ಯಾಪ್ ರ್ಯಾಪ್ ಅಂದ್ರೆ ಬರೀ ಕಾನ್ಶಿಯಸ್ ಅಂತ ಅಷ್ಟೇ ಅನ್ಕೊಂಡಿದ್ರು ಜನ. ಬಟ್ ಕಮರ್ಷಿಯಲಿ ನಾವು ಏನಾದರೂ ಮಾಡ್ಬೋದು, ಸಾಧನೆ ಮಾಡ್ಬೋದು. And special thanks to Vijay sir ಮತ್ತೆ ಚರಣ್ ರಾಜ್ ಸರ್ಗೆ.
ನಿಮ್ ಮಾತು.
ಹೌದು, ರಾಹುಲ್ ಬ್ರೋ ಹೇಳ್ದಂಗೆ ಇಷ್ಟು ದಿನ ರ್ಯಾಪ್ ಅಂತ ಅಂದ್ರೆ ಬರೀ ಒಂದು ಕಾನ್ಶಿಯಸ್ ಅಥವಾ ಒಂದು ನೀಶ್ ಕ್ರೌಡ್ ಅಂತ ಏನಿತ್ತು, ಒಂದು ಕೆಲವೊಂದು ವರ್ಗಕ್ಕೆ ಮಾತ್ರ ಸೀಮಿತ ಆಗಿತ್ತು. ಅದನ್ನ ಇವಾಗ ಎಲ್ಲರೂ ಕರ್ನಾಟಕದ ದೇಶಾದ್ಯಂತ ಎಲ್ಲರೂ ಕೇಳುವಂತೆ ಆಗಿದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. Before Bad Boys and after Bad Boys ಒಂದು ಹೊಸ ಅಧ್ಯಾಯ ಅಂತ ಹೇಳ್ಬೋದು.
ಸೊ ಬಿಫೋರ್ ಬ್ಯಾಡ್ ಬಾಯ್ಸ್ ಒಂದು ಥರದ days, after Bad Boys good days ಆಗೋಗ್ಬಿಟ್ಟಿದೆ ಅಲ್ವಾ? ಪ್ರತಿದಿನ ಕೂಡ ಸ್ಪೆಷಲ್ ಅನ್ಸ್ತಾ ಇದೆ, ಸಾಕಷ್ಟು ರೆಕಗ್ನಿಷನ್, ಪ್ರೀತಿ ಜಾಸ್ತಿ ಸಿಗ್ತಾ ಇದೆ ಅಂತ. ಇದು ಹೀಗೆ ಕಂಟಿನ್ಯೂ ಆಗಲಿ, ಮತ್ತಷ್ಟು ಯಶಸ್ಸು ನಿಮಗೆ ಸಿಗಲಿ ವಿಶ್ ಮಾಡ್ತೀವಿ. Thank you Rahul Ditto and M C Biju, thank you very much.
Thank you, thank you, thank you so much. Thank you. Much love, huge Preethi, huge ಧನ್ಯವಾದ. Thank you.
Is ಅಲ್ಲಾಡ್ಸ್ಬೇಡ. ಮತ್ತೆ ಎದ್ದೋಗೋದು ಬರೋದು ಮತ್ತೆ ಬರಲ್ಲ ತಾನೆ? ಹೋಗ್ಬಿಡಿ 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 ಹೋಗ್ಬಿಡಿ. ಹೋಗಿ ಟಾಟಾ.
Thank you guys, thank you so much.
ಬಂದು ತಗೊಳ್ಳಿ, ಇದೊಂದು Stick ತಗೊಂಡೋಗಿ.
ಈ ಬ್ಯಾಡ್ ಬಾಯ್ಸ್ ಹೇಳಿದ ತಕ್ಷಣ ಈ ಸಿನಿಮಾದಲ್ಲಿ ಒಬ್ರು
ಬಂದು
ಟೆರಿಫಿಕ್ ಕಲಾವಿದರು ಅಭಿನಯಿಸಿದ್ದಾರೆ. ಅವರು ಗುಡ್ ಬಾಯ್ ತರನು ಅದ್ಭುತವಾಗಿ ಅಭಿನಯಿಸ್ತಾರೆ, ಬ್ಯಾಡ್ ಬಾಯ್ ತರನು ನೂರು ರಾಕ್ಷಸನ್ ತರ ಅಭಿನಯಿಸ್ಬಿಡ್ತಾರೆ. ಅವರೇ ನಮ್ಮ ಕನ್ನಡದ ಹೆಮ್ಮೆಯ ನಟ ರಮೇಶ್. ಅವ್ರ ಸ್ಮೈಲ್ ಮೂಲಕ ಅವರು ಆಹಾ ಒಳ್ಳೆ ಕಾಣಿಸ್ಕೊಳ್ಳೋದಕ್ಕೂ ರೆಡಿ. ನೋಡೋಣ, ಈ ಸಿನಿಮಾದಲ್ಲಿ ರಮೇಶ್ ಸರ್ ಅವರ ಪಾತ್ರ, ಅವರ ಜರ್ನಿ ಹೇಗೆ ಮಾತುಗಳನ್ನು ಕೇಳೋಣ. ಸರ್, ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಹೇಳಿ, ನಾನು ಹೇಳ್ಬೇಕೀಗ
ಹೌದು, ಈ ಈ ನಗು ಈ ಸಿನಿಮಾದಲ್ಲಿ ಯಾವ ರೀತಿ ನಿಭಾಯಿಸ್ತಾ ಇದೆ ಸರ್?
ಇದರಲ್ಲಿ ಆಕ್ಚುಲ್ ಆಗಿ ನಾನೊಂದು ಸಣ್ಣ ಪಾತ್ರ ಆಕ್ಚುಲ್ ಆಗಿ, ಆದ್ರೆ ಅದನ್ನ ಚೆನ್ನಾಗಿ ನಿರ್ವಹಿಸಿದ್ದಾರೆ ವಿಜಯ್ ಕುಮಾರ್ ಸರ್. ಕೆಟ್ಟವನ ಒಳ್ಳೆಯವನ ಅನ್ನೋದು ನೀವು ಅಲ್ಲಿ ನೋಡಿದ ಮೇಲೆ ಹೇಳ್ಬೋದು. ಇತ್ತೀಚೆಗೆ ನೋಡಿದವರೆಲ್ಲ ನನ್ನ ಕೆಟ್ಟವನೇನು ಅನ್ನೋ ಥರನೇ ಆಗೋಗ್ಬಿಟ್ಟಿದೆ ಪರಿಸ್ಥಿತಿ. ಹಂಗಾಗಿ ಇದರಲ್ಲಿ ಒಂದು ಬೇರೆ ಥರದ ಆಯಾಮನ ಅವರೇ ಪ್ರಯತ್ನ ಪಟ್ಟು ಮಾಡಿಸಿದ್ದಾರೆ. ತಕ್ಕಮಟ್ಟಿಗೆ ಚೆನ್ನಾಗಿ ಮಾಡಿ ಅಂತ ಕೂಡ ನಂಬಿ. ರಾಘು ಶಿವಮೊಗ್ಗ ಅವ್ರ ಜೊತೆ ನನ್ನ ಸೀನ್ ಇತ್ತು, ಚೆನ್ನಾಗಿ ಆಗಿದೆ ಸೀನ್ಸ್ ಎಲ್ಲಾನು. ಭೀಮಾ ಅಂತ ಆಕ್ಚುಲಿ ಹೆಸರಿಟ್ಕೊಂಡಿರೋದ್ರಲ್ಲಿ ಒಂದು ವಿಶೇಷ ಅಂದ್ರೆ ಅವರು ಬಾಡಿನೂ ಭೀಮನ್ ತರ ಇರುತ್ತೆ, ಮತ್ತೆ ಕೆಲಸದಲ್ಲೂ ಅವರು ಭೀಮ. ಅಂದ್ರೆ ಮಾಡಿಸಿ ಆನ್ ಸ್ಪಾಟ್ ಮಾಡ್ತಾನೆ ಇರ್ತಾರೆ.
ಒಂದು ಅಂತ.
Thank you, thank you very much, thank you.
Thank you so much. Gopal Deshpande sir ದಯವಿಟ್ಟು ತಿಳಿಸ್ಬೇಕು.
ಎಲ್ರಿಗೂ ನಮಸ್ಕಾರ ಸರ್. ನಮಸ್ಕಾರ. ನಾನಿದರಲ್ಲಿ ಒಂದು ವಿಶೇಷವಾದ ಪಾತ್ರ ಮಾಡಿದ್ದೀನಿ. ಜಾಸ್ತಿ ಹೇಳ್ಬೇಡ ಅಂತ ಹೇಳಿ ಕಳಿಸಿದ್ದಾರೆ ನನಗೆ. ಹಾಗಾಗಿ
ಒಳ್ಳೆ ಕತೆ ಇರುತ್ತೆ, ಒಳ್ಳೆ ಹಾಗಾಗಿ ಭೀಮನ ಲೋಕಕ್ಕೆ ನೀವೆಲ್ಲರೂ ನಮ್ಮನ್ನ ಕರ್ಕೊಂಡು ಹೋಗ್ತೀರಾ ಅನ್ನೋ ಭರವಸೆ ಅಂತೂ ನಮ್ಗೆ ಬಂದಾಗಿದೆ.
ಅವರಿಗೆ ಅದ್ರ ಬಗ್ಗೆ ಒಂದು ಇದೆ. ಅದನ್ನ ಒಂದು ಒಂದು ವಿಷಯ ಇದರಲ್ಲಿ ಮಾಡಿದ್ದಾರೆ. ಅದು ತುಂಬ ಎಂಟರ್ಟೈನಿಂಗ್ ಆಗಿದೆ. ಆಗಸ್ಟ್ ಒಂಬತ್ತಕ್ಕೆ.